ಶಿವನ ದೇವಸ್ಥಾನದಲ್ಲಿ ಜಯವಿಜಯರು, ವಿಷ್ಣು ದೇವಸ್ಥಾನದಲ್ಲಿ ನಂದಿ ಮತ್ತು ಭೃಂಗಿ ಅಂತ. ಶಿವನಿಗೆ ನಂದಿ ವಾಹನ, ವಿಷ್ಣುವಿಗೆ ಗರುಡ ವಾಹನ. ಅಲ್ಲಿ ತೆಗೆದ್ರೆ ಅದು ಅದು ತುಂಬ ಚೆನ್ನಾಗಿದೆ. ಇಲ್ಲಿ ಇಲ್ಲಿ ನೋಡಿ, ಇವೆರಡು ಕಣ್ಣು, ಹಣೆ, ಮೂಗು, ಹೊಟ್ಟೆ, ಬಾಯಿ, ನಂದಿ ಆಕಾರ ಇದೆ ನೋಡಿ.
ಹ್ಮ್ ಹ್ಮ್
ಅಲ್ಲೇ ಅದರಲ್ಲೇ ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರಲ್ಲೂ ಕಾಣುತ್ತೆ ನೋಡಿ. ಇವೆರಡು ಕಣ್ಣು, ಹಣೆ, ಮೂಗು, ಹೊಟ್ಟೆ, ಬಾಯಿ, ಇಷ್ಟು ಭಾಗ ನೋಡಿದ್ರೆ ನಂದಿ ಆಕಾರ ಇದೆ.
ಬಟ್ ಯಾವಾಗಲೂ ದ್ವಾರದಲ್ಲೇ ಇರ್ತಾರೆ ಅವ್ರು.
ಹಾಂ, ದೊಡ್ಡದಾಗುತ್ತೆ.
ಅಂಕಲ್, ಅದೇ ಜಯ ವಿಜಯ ಅದು ದ್ವಾರ ದ್ವಾರದೊಂದು ಹೇಳಿದ್ರಿ, ಅದೇನದು?
ಹ್ಞೂ ಶಿವನ ದೇವಸ್ಥಾನದಲ್ಲಿ ಜಯವಿಜಯರು, ವಿಷ್ಣು ದೇವಸ್ಥಾನದಲ್ಲಿ ನಂದಿ ಮತ್ತು ಭೃಂಗಿ ಅಂತ. ಶಿವನಿಗೆ ನಂದಿ ವಾಹನ, ವಿಷ್ಣುವಿಗೆ ಗರುಡ ವಾಹನ. ಅಲ್ಲಿ ತೆಗೆದ್ರೆ ಅದು ಅದು ತುಂಬ ಚೆನ್ನಾಗಿದೆ. ಇಲ್ಲಿ ಇಲ್ಲಿ ನೋಡಿ, ಇವೆರಡು ಕಣ್ಣು, ಹಣೆ, ಮೂಗು, ಹೊಟ್ಟೆ, ಬಾಯಿ, ನಂದಿ ಆಕಾರ ಇದೆ ನೋಡಿ.
ಹ್ಮ್ ಹ್ಮ್
ಅಲ್ಲೇ ಅದರಲ್ಲೇ ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರಲ್ಲೂ ಕಾಣುತ್ತೆ ನೋಡಿ. ಇವೆರಡು ಕಣ್ಣು, ಹಣೆ, ಮೂಗು, ಹೊಟ್ಟೆ, ಬಾಯಿ, ಇಷ್ಟು ಭಾಗ ನೋಡಿದ್ರೆ ನಂದಿ ಆಕಾರ ಇದೆ.
ಬಟ್ ಯಾವಾಗಲೂ ದ್ವಾರದಲ್ಲೇ ಇರ್ತಾರೆ ಅವ್ರು.
ಹಾಂ, ದೊಡ್ಡದಾಗುತ್ತೆ.